ಒಳ್ಳೆ ಡಿಗ್ರಿ ಇದೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚಿ, ಸಾಧ್ಯವನ್ನ ನಾಲ್ಕು ಅನ್ನ ಹಾಕಿ. ಹೆಂಗ್ ಗೊತ್ತಾ, ಬರ್ತಡೇ ಮಾಡ್ತೀರಿ, ಕೇಕ್ ಕಟ್ ಮಾಡ್ತೀರಿ, ಹಬ್ಬ ಹುಣ್ಣಿಮೆ ಅಂತೀರಿ, ಹ್ಯಾಪಿ ನ್ಯೂ ಇಯರ್ ಅಂತ ಪಟಾಕಿ ಹಚ್ತೀರಿ, ಏನೇನೋ ಮಾಡ್ಬಿಟ್ರಿ ಸಾಲ ಮಾಡ್ಕೊಂಡು. ತೀರ್ಥ ಸಾಲ ತೀರ್ಥೇನ್ರಪ್ಪ? ನಿಜವಾಗಿ ತಿಳುವಳಿಕೆಸ್ತರು ಯಾರು ಹ್ಯಾಪಿ ನ್ಯೂ ಇಯರ್ ಮಾಡ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ಪಟಾಕಿ ಹೊಡೆಯಲ್ಲ. ನಮ್ಮಂತ ಅರ್ಧ ಬರ್ಧ ಕೊಡ್ಗಳಂಗ್ ಆಡೋದು ಸಾಲ ಮಾಡ್ಕೊಂಡು. ನೈಂಟಿ ಎಣ್ಣೆ ಕುಡಿ ಆಸೆಗೆ ಪಾರ್ಟಿ ಮಾಡ್ತಾನ ಅವನು. ನಮ್ಮ ಹೆಣ್ಮಕ್ಳು ರೀಲ್ಸ್ ಬರೋ ಆಸೆಗೆ ಕೇಕ್ ಕಟ್ ಮಾಡ್ತಾರೆ 12 ಗಂಟೆ ರಾತ್ರಿಗೆ. ಏನಪ್ಪ, ನಿಮ್ಮ ಮಕ್ಕಳು ಬರ್ತಡೇ ದಿವಸ, ನಿಮ್ಮ ಸಡಗರ ದಿವಸ, ನಿಮ್ಮ ಉಣ್ಣಿ ಏನೋ ಫಂಕ್ಷನ್ ದಿವಸ ನಿಮ್ಮ ಊರಾಗ ಯಾರು ತುಂಬಾ ಬಡವರಿದ್ದಾರೆ ಹುಡುಕಿ ಎರಡು ಸೀಟ್ ಕೊಡಿಸಿ ಯಾರಿಗಾರ ನಿಮ್ಮ ಮಕ್ಕಳು ಹುಟ್ಟುಹಬ್ಬ ಪ್ರಯುಕ್ತ. ನಿಮ್ಮ ಅಕ್ಕಪಕ್ಕ ಅಂದಾಸಮಕ್ಕೆ ನಾಲ್ಕು ಜನ ಬಟ್ಟೆ ಕೊಡಿಸಿ. ಇಲ್ವಾ ನಿಮ್ಮ ಗ್ರಾಮದಲ್ಲಿ ಹೊತ್ಕೊಳಕ್ ಹಾಸಿಗೆ ಇಲ್ಲದೆ ಅಂತಕ್ಕಂಥವ್ರು ಇದ್ದಾರೆ, ಅವ್ರಿಗೆ ಎರಡು ಬೆಡ್ಶೀಟ್ ಕೊಡಿಸಿ. ಅದು ಮಾಡಿರಲ್ಲ, ನಿಮ್ಮ ರೀಲ್ಸ್ ಬರಲ್ಲ ಅಂದ್ರೆ ಅದನ್ನು ರೀಲ್ಸ್ ಮಾಡಿ. ನಿಮ್ಮ ಮನೆದೇವ್ರ ಪೂಜೆ, ಮಳೆ ಬರ್ಲಿ ಬೆಳೆ ಬರ್ಲಿ, ಇಲ್ಲೂ ಅಂತ ಜೋರಾಗಿ ಕೆರೆ ಕಟ್ಟಿ ನೀರು ಬರಂತ ಮಳೆ ಅಪರೂಪ ಆಯ್ತು. 10 ವರ್ಷದಿಂದ ಇವತ್ತು ಬಂದಿರೋ ನೀರು ರೀತಿ 20 ವರ್ಷದಿಂದ ನಾವು ಚೆಕ್ ಮಾಡಿ ಎಲ್ಲ ರೀತಿ ಇಲ್ಲ, ಈಗ ಅಲ್ಲ ರೀತಿ ಇದೆ. ಬೇಡ್ಕೊಳ್ಳಿ ನಿಮ್ಮ ಊರು ಗ್ರಾಮ ದೇವತೆನ, ನಿಮ್ಮ ಅಪ್ಪ ಅಮ್ಮಗಳು ಪೂಜ್ಕೊಳ್ಳಿ. ಸಣ್ಣ ಸಣ್ಣ ದೇವಸ್ಥಾನಗಳು ನಿಮ್ ಕಷ್ಟ ಆಸಕ್ಕೆ, ದೊಡ್ಡ ದೊಡ್ಡ ಟ್ರಸ್ಟ್ಗಳಿಗೆ ದುಡ್ಡು ಹಾಕ್ತೀರಿ, ದೊಡ್ಡ ಮಠಗಳಿಗೆ ದುಡ್ಡು ಹಾಕ್ತೀರಿ, ಅಲ್ಲಿ ನಿಮ್ಗೆ ಒಂದ್ ನಿಮಿಷ ಇಟ್ಕೊಳಕ್ ಬಿಡಲ್ಲ ಅಲ್ಲರ. ಇದು ಈ ದೇವರು ಬೇಡ್ಕೊಳಕ್ಕೆ ಕಷ್ಟಕ್ಕೆ ಮಾತ್ರ ಸಣ್ಣ ಪುಟ್ಟ ದೇವ್ರುಗಳು, ಕಷ್ಟ ಆದ್ಮೇಲೆ ದೊಡ್ಡ ಟ್ರಸ್ಟ್ಗಳು. ಏನ್ರಪ್ಪ, ಯಾವ ದೇವ್ರು ಮರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ, 10 ಸರಿ ಬಾ, 9 ಸರಿ ಬಾ, ನನ್ಗೆ ಅದಾಕು ಇದಾಕು ಅಂತ ಯಾವ ದೇವ್ರು ಹೇಳಲ್ಲ. ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಯಾರು 1 ರೂಪಾಯಿ ಕೇಳಲ್ಲ. ನೆನಪಿದೆ ನಿಮ್ಗೆ? ನಮ್ಮ ದೇವಸ್ಥಾನದ ಹೆಸರು ಬಂದು sri kshetra durgastala ಅಂತ. ದುರ್ಗಾಸ್ಥಳ ಅಂದ್ರೆ ದುರ್ಗಮ್ಮ ಗಂಗಮ್ಮ ನೆಲದಿಂದ. ನಿಮಗೆಲ್ಲ ಗೊತ್ತಿರುತ್ತಲ್ಲ, ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ. ಎಷ್ಟೋ ಜನ ಪುಣ್ಯಾತ್ಮರು ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಇನ್ನು ಎದುರು ನಮ್ಮನ್ನ ಪ್ರಚಾರ ಮಾಡ್ತಾರೆ. ಬಟ್ ನಾವೆಲ್ಲ ಪ್ರಚಾರ ಮಾಡೋದು ಈ ಕ್ಷೇತ್ರದಲ್ಲಿ ಒಂದು ಖುಷಿ ಪಡೋ ಸಂಗತಿ ಏನಂದ್ರೆ, ನಾವಂತೂ ಪ್ರಚಾರ ಮಾಡಲ್ಲ, ಭಕ್ತರ ಬಂದು ಭಕ್ತರ ಪ್ರಚಾರ ಮಾಡ್ತಾರೆ. ನಿಮಗೆ ಗೊತ್ತಿರುತ್ತೆ 5 ಅಡಿಗೆ ನೀರಿದೆ ಅಲ್ಲಿ ಅಂತ. 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿಗಳು ಹೇಗಿದ್ದಾವೆ ಹಾಗೆ ಮಕ್ಕಳಿದ್ದಾರೆ ನನಗೆ. ಚಿರಂಜೀವಿ ದುರ್ಗ, ದೊರೆ ದುರ್ಗ ಅಂತ 5 ವರ್ಷ 10 ವರ್ಷ ಮಗ. ಒಂದೇ ಒಂದ್ ಸೊಳ್ಳೆ ಒಬ್ರಿಗೆ ಕಡಿಯಲ್ಲ, ಕಳ್ಳತನ ಮಾಡಂಗಿಲ್ಲ, ಸುಳ್ಳು ಹೇಳಂಗಿಲ್ಲ. ಅಲ್ಲಿ ಯಾರು ಬರ್ರಿನಲ್ಲ, ಯಾರು ಹೋಗ್ರಿನಲ್ಲ. ನಿಮಗೆ ಅರ್ಜೆಂಟ್ ಇದ್ರೆ ಜಲ್ದಿ ಹೋಗ್ಬೇಕು ನೀವು. ಒಂದು ನಿಮ್ಮ ಮನೆ ಕೆಲ್ಸ ಇದ್ರೆ, ನಿಮ್ ಮೆಸೇಜ್ ಮಾಡೋ ಆಸೆ ಇದ್ರೆ, ನಿಮಗೆ ಏನೋ ನಿಮ್ಮ ಮನೆ ಒಳಗೆ ಪ್ರೋಗ್ರಾಮ್ ಇದ್ರೆ ಜಲ್ದಿ ಮನೆಗೆ ಹೋಗ್ರಿ. ಅದೇ ಎಲ್ಲೋ ಆಂಬುಲೆನ್ಸ್ ಹೋಗ್ಬಿಡ್ರಿ. ಎಲ್ಲಿಂದಲೋ ಬಂದೇವಿ ಅನ್ಬೇಡಿ. ಯಾರು ನಮ್ಮ ಮನೆ ಕೆಲ್ಸಕ್ಕೆ ಬರಲ್ಲ, ಯಾರು ನಮ್ಮ ಮನೆ ಕಲ್ಲೆತ್ತದು ಅಲ್ಲ, ಯಾರುವೆ ಕಸನ ಹೊಡೆಯಲ್ಲ. ಇದಾರಂತ ಪುಣ್ಯಾತ್ಮರು ಬೆಳಗ್ಗೆನೆ ಬಂದು ಕಸ ಹೊಡಿತಾರೆ, ಕಸ ಗುಡಿಸ್ತಾರೆ. ಯಾವ ಊರಿಂದ ಬಂದರೆ ಇದಾರೆ, ಇದಾರೆ ಇಲ್ಲಿ ಇರ್ತಾರೆ ಪುಣ್ಯಾತ್ಮರು, ಕಸ ಹೊಡೆಯರಿದ್ದಾರೆ. ಪೇಪರ್ ಯಾರು ನನ್ನ ದೇವಸ್ಥಾನಕ್ಕೆ ಮೂರೇ ಮೂರ್ ತರ ಜಾತಿ ಬರುತ್ತೆ. ಒಂದು ಜಾತಿ ಇದೇ ಫಸ್ಟ್ ಬಂದೀನಿ, ಹುಷಾರಾಗತ್ತಾ, ಮಗ ಬರಲ್ಲ, ಮಗಳು ಬರಲ್ಲ, ಮಕ್ಕಳಾಗ್ತಾವ ಅಂತ ಕೇಳ್ತಾರೆ. ಎಲ್ಲ ಕಡೆ ಹೋಗ್ ಬಂದೀವಿ ಅಂತ ಒಂದು ಬಿಲ್ಡಪ್ ನಮಗೆ. ನಾವೇನೋ ಇವ್ರು ಹೋಗ್ಬರ ಕೇಳಿದ್ರನ್ನ ನಮ್ಗೆ ಕೇಳ್ತಾರೆ ಹೋಗ್ ಬಂದೀವಿ ಅಂತ. ಎರಡನೇದು ಬರುತ್ತೆ, ಏನು ಮಾಡಲ್ಲ ಅವರು. ಸಾಧ್ಯವಾದ ಕಾಣಿಕೆ ಡಬ್ಬಿಗೆ ಏನು ಹಾಕ್ತಾರೆ, ಕಸ ಹೊಡಿತಾರೆ, ಕ್ಲೀನ್ ಮಾಡ್ತಾರೆ, ಗಲೀಜ್ ಮಾಡ್ದಂಗೆ ಅವ್ರಾಕಾರ ಹೋಗ್ತಾರೆ. ಮೂರನೇದಿದೆ, ದೇವಸ್ಥಾನಕ್ಕೆ ಏನಾರ ಮಾಡ್ಲೇನ ಕಸ ಎತ್ತ ಪೇಪರ್ ಎತ್ತ ಅಂತ ಬರುತ್ತೆ. ಈ ಒಂದೇ ಡೇಂಜರು. ಆಮೇಲೆ ನಮ್ ದೇವಸ್ಥಾನ ಇನ್ನೊಂದು ಏನ್ ಡೇಂಜರ್ ಅಂದ್ರೆ, ಹ್ಯಾಂಡಿಕ್ಯಾಪ್ ಪೇಷಂಟ್ ನೋಡೋದು ನಾವು ನೋಡೋದ್ರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ. ಅವ್ರು ಕಾಯಲ್ಲ. ಹ್ಯಾಂಡಿಕ್ಯಾಪ್ ಪೇಷಂಟ್ ಕಡೆ ಬಂದು ಕಲ್ ಮೇಲೆ ಕುಂಡ್ಸಿದ್ರೆ ನಾವ್ ಹೇಳ್ಬೇಕು ಅವ್ರಿಗೆ, ಕಲ್ ಮೇಲೆ ಕುಂಡ್ರಿಸಿ, ಕಲ್ ಮೇಲೆ ಕುಂಡ್ರಿಸಿ ಅಂದ್ರೆ ಕಲ್ ಬಿಡಿಸ್ಬನ್ನಿ ನಮ್ಮನೆ ಕರಿತಾರ ಅವ್ರು. ನಾವು ಕಲ್ಲು ಬಿಡಿಸ್ಬೇಕು ಅವ್ರನ್ನ. ಆಮೇಲೆ ಮಕ್ಳು ಇಟ್ಕೊಳ್ಳಿ ಅಂತ ಹೇಳ್ಬೇಕು ನಾವು. ಮಕ್ಳು ಮೊಬೈಲ್ ಇಟ್ಕೊಳ್ಳಿ ಅಂತ ಹೇಳಂಗಿಲ್ಲ, ಮೊಬೈಲ್ ಇಟ್ಕೊಂತಾರ ಅವರು. ಈಗ ಗುರು ಅಂತ ಮೆಸೇಜ್ ಬಂದು ಗೊತ್ತಾಗುತ್ತೆ. ಮಕ್ಳು ಇಟ್ಕೊಳ್ಳಿ ಅಂತ ಹೇಳ್ಬೇಕು ನಾವು. ಮೂರನೇ ಚಪ್ಪಲಿ ಬಿಡಿ ಅಂತ ಬೋರ್ಡ್ ಹಾಕಿದೀವಿ ಅಲ್ಲಿ. ನಿಮ್ಗೆ ಗೊತ್ತಿರುತ್ತೆ, ಇಲ್ಲಿ ಚಪ್ಪಲಿ ಇಕ್ಕಿ ಚಪ್ಪಲಿ ಪರೀಕ್ಷೆ ಮಾಡಿ ಇಡೀ ಫ್ಯಾಮಿಲಿ ಸತ್ತ ಇರೋದು ನಿಮ್ಗೆ ಗೊತ್ತಿರುತ್ತೆ. ಎಣ್ಣೆ ಹೊಡೆಯಂಗಿಲ್ಲ ಅಂತ.